ಇದು ಜೈ ಗುರು ರಾಮನಾಥೇಶ್ವರ ಗುರೂಜಿಯವರ ಗುರುವಾಣಿಯಾಗಿದೆ. ಇದರ ಅರ್ಥ ಹೀಗಿದೆ: ಕಾಲಾಯ ತಸ್ಮೈ ನಮಃ ಎಂದರೆ ಕಾಲಕ್ಕೆ ನಮಸ್ಕಾರ ಅಥವಾ ಸಮಯಕ್ಕೆ ನಮಸ್ಕಾರ. ಈ ಮಾತು ಸಮಯದ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಸಮಯವು ಸರ್ವಶಕ್ತ, ಅದು ಎಲ್ಲವನ್ನೂ ನಿಯಂತ್ರಿಸುತ್ತದೆ. ಕಾಲವು ಎಲ್ಲವನ್ನೂ ಸೃಷ್ಟಿಸುತ್ತದೆ ಮತ್ತು ನಾಶಪಡಿಸುತ್ತದೆ. ಕಾಲವು ಬದಲಾವಣೆಯ ಸಂಕೇತವಾಗಿದೆ. ಕಾಲವು ನಿರಂತರವಾಗಿ ಚಲಿಸುತ್ತದೆ, ಅದು ಎಂದಿಗೂ ನಿಲ್ಲುವುದಿಲ್ಲ. ಕಾಲವು ಅಮೂಲ್ಯವಾದದ್ದು, ಅದನ್ನು ವ್ಯರ್ಥ ಮಾಡಬಾರದು. ಈ ಗುರುವಾಣಿಯು ನಮಗೆ ಸಮಯದ ಮಹತ್ವವನ್ನು ಅರಿತುಕೊಳ್ಳಲು ಮತ್ತು ಅದನ್ನು ಸದುಪಯೋಗಪಡಿಸಿಕೊಳ್ಳಲು ಪ್ರೇರೇಪಿಸುತ್ತದೆ. ಈ ಮಾತುಗಳು ಕಲಿಯುಗದ ಬಗ್ಗೆ ಹೇಳುತ್ತವೆ. ಕಲಿಯುಗವು ಅಂಧಕಾರ ಮತ್ತು ಅಶಾಂತಿಯ ಕಾಲವಾಗಿದೆ. ಈ ಕಾಲದಲ್ಲಿ ಜನರು ಧರ್ಮವನ್ನು ಮರೆತು ಅಧರ್ಮವನ್ನು ಅನುಸರಿಸುತ್ತಾರೆ. ಜನರು ತಮ್ಮ ನಿಜವಾದ ಸ್ವರೂಪವನ್ನು ಮರೆತು ಅನ್ಯಾಯಕ್ಕೆ ಬಲಿಯಾಗುತ್ತಾರೆ. ಈ ಕಾಲದಲ್ಲಿ ಜಾತಿ ಮತ್ತು ಧರ್ಮದ ಹೆಸರಿನಲ್ಲಿ ಜಗಳಗಳು ನಡೆಯುತ್ತವೆ. ಜನರು ಕಾಣದೇ ಇರುವುದಕ್ಕೆ ಕಾದಾಡಿ ಕಣ್ಮರೆಯಾಗುತ್ತಾರೆ. ಈ ಕಾಲದಲ್ಲಿ ಮನುಷ್ಯನು ತನ್ನಲ್ಲಿರುವ ತನ್ನನ್ನು ಕಳೆದುಕೊಂಡು ಹುಡುಕುತ್ತಿದ್ದಾನೆ. ಕಲಿಯುಗವು ಕೊನೆಗೊಳ್ಳಲು ಹೆಚ್ಚು ಸಮಯವಿಲ್ಲ. ಈ ಗುರುವಾಣಿಯು ನಮಗೆ ಕಲಿಯುಗದ ಬಗ್ಗೆ ಎಚ್ಚರಿಕೆ ನೀಡುತ್ತದೆ ಮತ್ತು ಧರ್ಮದ ಮಾರ್ಗದಲ್ಲಿ ನಡೆಯಲು ಪ್ರೇರೇಪಿಸುತ್ತದೆ.